ಇತ್ತ ಸಂಗೀತ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ವಿನಯ್ ಜೊತೆ ಜಗಳ ಆಡಿ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದಾಳೆ. ಈಗ ಪ್ರತಾಪ್ ಕೂಡ ಬಂದು ನೀರು ಕುಡಿಸ್ತಿದ್ದಾನೆ ಸಂಗೀತಗೆ. ಹೌದು, ಟಾಸ್ಕ್ನಲ್ಲಿ ತೆಗೆದುಕೊಂಡಿಲ್ಲ, ನನ್ನನ್ನು ಸೈಡಿಗೆ ಹಾಕಿದ್ದಾರೆ ಅಂತೇಳಿ, ಸೈಡ್ ಲೈನ್ ಮಾಡಿದ್ದಾರೆ ಅಂತೇಳಿ ಸಂಗೀತ ಮತ್ತು ವಿನಯ್ ನಡುವೆ ಸಾಕಷ್ಟು ಜಗಳಗಳು ಕೂಡ ಕಾರಣವಾಗುತ್ತೆ. ಜಗಳಗಳು ಕೂಡ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ಎಲ್ಲ ಜಗಳಗಳಾದ ನಂತರ ಸಂಗೀತ ಸುಸ್ತಾಗಿ ಹಾಲ್ನಲ್ಲಿ ಕುಸಿದು ಬೀಳ್ತಾಳೆ. ಕುಸಿದು ಬಿದ್ದ ತಕ್ಷಣ ತನಿಷಾ ಎಲ್ಲ ಬಂದು ಎತ್ಕೊಳ್ಳೋಕೆ ಬರ್ತಾರೆ. ಆಗ ಪ್ರತಾಪ್ ಓಡಿ ಬಂದು, ನನ್ನ ದೀದಿನ ಯಾರು ಮುಟ್ಟಬೇಡಿ, ನಾನೇ ನೀರು ಕುಡಿಸ್ತೀನಿ ಅಂತ ಹೇಳಿ ನೀರು ತೆಗೆದುಕೊಂಡು ಬಂದು, ದೀದಿ ನೀರು ಕುಡಿ ದೀದಿ ಅಂತ ಹೇಳಿ ಹೇಳ್ತಿರ್ತಾನೆ. ವಿನಯ್ ಈ ಥರ ನಾಟಕಗಳನ್ನ ವೆಸ್ಟ್ ನೋಡಿಲ್ಲ ಅಂತ ಹೇಳಿ ಹೇಳ್ತಾನೆ. ಹೌದು, ಸಂಗೀತ ಸುಸ್ತಾಗಿ ಕುಸಿದು ಬಿದ್ದಿದ್ರು ಕೂಡ ಆತ ಏನು ಕೂಡ ಹೇಳ್ದೆ ಮಾತಾಡೋದಿಲ್ಲ. ಇಂಥ ನಾಟಕಗಳು ಬೇಕಾದಷ್ಟು ನೋಡಿದ್ದೀನಿ ಅಂತ ಕೂಡ ಹೇಳ್ತಾನೆ. ಆಗ ವಿನಯ್ ಪ್ರತಾಪ್ ಇದ್ದವನು ನೀರು ಕುಡಿಸ್ತಾ, ಸುಮ್ಮನೆ ಇರಿ ವಿನಯಣ್ಣ, ಈ ಥರ ಎಲ್ಲ ಮಾತಾಡಬೇಡಿ, ಸ್ವಲ್ಪ ಮನುಷ್ಯತ್ವ ಇಟ್ಕೊಂಡು ಮಾತಾಡೋದನ್ನು ಕಲೀರಿ ಅಂತ ಹೇಳಿ ಕೂಗಾಡ್ತಿದ್ದಾನೆ. ಹಾಗಾದರೆ ಸಂಗೀತ ನಿಜಕ್ಕೂ ಪ್ರಜ್ಞೆ ತಪ್ಪಿ ಬಿದ್ದೇ ಹೋದ. ಹೌದು, ಆಟದಿಂದ ದೂರ ಇಟ್ಟರು ಅನ್ನೋ ಕಾರಣಕ್ಕೆ ತನಿಷಾ ಮತ್ತು ವಿನಯ್ ಜೊತೆ ಜಗಳಾಡಿ ಪ್ರಜ್ಞೆ ತಪ್ಪಿ ಕುಸಿದು ಬೀಳೋ ಹಂತಕ್ಕೆ ತೆಗೆದುಕೊಂಡು ಹೋದ್ರ. ಇವರಿಗೆ ಸ್ವಲ್ಪ ಏನಾದರೂ ನಿಜಕ್ಕೂ ಮನುಷ್ಯತ್ವ ಅನ್ನೋದು ಮರ್ತಿದ್ದಾರ ವಿನಯ್ ಮತ್ತು ತನಿಷಾ ಎಂಬುದು ಈಗ ಯಕ್ಷ ಪ್ರಶ್ನೆಗೆ ಕಾಡ್ತಿದೆ. ಆದರೆ ಪ್ರತಾಪ್ ಮಾತ್ರ ನೀರು ಕುಡಿಸ್ತಾ ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನೀವೇನಂತೀರ ಈ ಟಾಸ್ಕ್ ಮತ್ತು ಎಪಿಸೋಡ್ ಬಗ್ಗೆ?